ಇದೆ. ಅದನ್ನ ಸರ್ಕಾರದಿಂದ ರೈತರಿಗೆ ಬೇಗ ಏನು ಬೇಗ ಕೊಡಿಸೋದು ಇದೆಲ್ಲ. ಮತ್ತೆ ದರ ಏನು ಇವತ್ತು ನಾವು 45 ರೂಪಾಯಿ ಹಾಲಿಗೆ ದರ ಬೇಕು ಅಂತ ಹೇಳಿದ್ರು, ಆದ್ರೂ 32.5 ಕೊಡ್ತಾ ಇದ್ರು, ಅದನ್ನ 30 ರೂಪಾಯಿ ಇಳಿಸಿದ್ದಾರೆ. ಅದನ್ನ ಈ ಕೂಡಲೇ 32.5, ಕನಿಷ್ಠ 32 ಸದ್ಯಕ್ಕೆ ಏನು ಮೊನ್ನೆ 5ನೇ ತಾರೀಕು ಏನ್ ಕಡಿಮೆ ಮಾಡಿದಾರೋ ಅದನ್ನ ಪುನಃ ಅಟ್ಲೀಸ್ಟ್ ಆ ಸ್ಟ್ಯಾಂಡ್ ಆದ್ರೂ ಮಾಡಿ ಮುಂದಿನ ತಿಂಗಳಲ್ಲಿ 45 ರೂಪಾಯಿ ಅಥವಾ 50 ರೂಪಾಯಿ 1 ಲೀಟರ್ ಹಾಲಿಗೆ ಕೊಡದೇ ಇದ್ರೆ ರೈತರ ಏನು ಹೈನುಗಾರಿಕೆ ಒಂದು ಉದ್ದಿಮೆ ಹಾಳಾಗೋದು. ಈಗ ಹಳ್ಳಿಗಳಲ್ಲಿ ಆಗ್ಲೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಹಿಂಗೇನ್ ಕಪ್ಪ మన ಪಾಲ್ పిండేది, ಇನ್ನೇನಕ್ಕಪ್ಪ ಈ ಉದ್ದಿಮೆ ನಾವು ಹೊಸಲೆಲ್ಲ ಮಾರ್ಕೊಂಬೇಡ, ಸುಮ್ನೆ ಇದೇನು ಆಗೋದಿಲ್ಲ ಅಂತ. ಆ ರೀತಿ ಆದ್ರೆ ಒಂದು ಸಹಕಾರಿ ಉದ್ದಿಮೆ ಒಂದು ಕೋಲಾರ ಹಾಲು ಒಕ್ಕೂಟ ಅಥವಾ ಕರ್ನಾಟಕ ಹಾಲು ಮಹಾಮಂಡಳಿ ಅಂತ ನಾವ್ ಏನ್ ಇಟ್ಕೊಂಡಿದೀವಿ, ಇದೆಲ್ಲ ಪೆಟ್ಟಾಗ್ಬೋದು. ಅದನ್ನ ದಯವಿಟ್ಟು ನಮ್ಮ ಕೋಲಾರ ಹಾಲು ಒಕ್ಕೂಟ ಕಾರ್ಯಕಾರಿ ಮಂಡಳಿ ಇರ್ಬೋದು ಅಥವಾ ಅಧಿಕಾರಶಾಹಿ ವರ್ಗದವ್ರು ಇರ್ಬೋದು, ಎಲ್ಲರೂ ಮನಸ್ಸು ಮಾಡಿ ಏನು ಈ ಕೂಡಲೇ ಪಶು ಆಹಾರ ದರ ಇಳಿಸ್ಬೇಕು, ಮತ್ತೆ ಹಾಲಿನ ರೇಟು ಹೆಚ್ಚಿಸ್ಬೇಕು, ಮತ್ತೆ ಹೆಚ್ಚಿನ ರೀತಿಯಲ್ಲಿ ಹಾಲಿನ ಮಿಷನ್ಗಳು, ಚಾಪ್ ಕಟ್ಟರ್ಗಳು, ಮತ್ತೆ ಮ್ಯಾಟ್ಗಳು ತುಂಬಾ ನಮ್ಮ ತಾಲೂಕು ಅವಶ್ಯಕತೆ ಇದೆ. ಇದೆಲ್ಲ ತರಿಸ್ತಾರೆ. ಮತ್ತೆ ಈ ಸಮಸ್ಯೆಗಳನ್ನ ಸರ್ಕಾರದ ಮಟ್ಟಕ್ಕೆ ಕೋಲಾರ ಹಾಲು ಒಕ್ಕೂಟದ ನಮ್ಮ ಮುಳಬಾಗಿಲು ಶಿಬಿರ ಎಲ್ಲಾ ಅಧಿಕಾರಿಗಳು ತಗೊಂಡೋಗ್ತಾರೆ. ಮತ್ತೆ ಇನ್ನೊಂದು ಒಳ್ಳೆ ಅಧಿಕಾರ ವರ್ಗ ಇದೆ ನಮ್ಗೆ ಇವತ್ತಿನ ದಿನ, ಒಳ್ಳೆ ಗುಣಮಟ್ಟ ಕಾಯ್ದುಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲ ಅವರಿಗೆ ಚಿರಋಣಿ ಆಗ್ಬೇಕು. ಅದು ಹೇಳುತ್ತಾ ಏನು ಈ ಪ್ರತಿಭಟನೆಗೆ ಆಗಮಿಸಿ ಸಹಕರಿಸಿದ ಮತ್ತೆ ನಮ್ಮ ಮೀಡಿಯಾ ಮಿತ್ರರಿಗೂ ಮತ್ತೆ ನಮ್ಮ ಪೊಲೀಸ್ ಇಲಾಖೆ ನಮ್ಮ ಮೇಡಮ್ ಅವ್ರಿಗೂ ಮತ್ತೆ ನಮ್ಮ ಸಾರ್ ಅವ್ರಿಗೂ ಎಲ್ರಿಗೂ ಒಂದು ಅದೇ ರೀತಿ ನಮ್ಮ ಚಿನ್ನಳ್ಳಿ ಗೋಪಾಲ್ ಅವ್ರಿಗೂ ಸ್ವಾಗತ ಹೇಳ್ತಾ, ನಮ್ಮ ಹಿರಿಯರು ನಮ್ಗಿಂತ ಜೋರಾಗಿ ಅಲ್ಲಿ ಜೋರಾಗಿ ಮಾತಾಡ್ತಾನೆ ಇವತ್ತೇನ ನಮ್ಮ ಸ್ನೇಹಿತರು. ಈ ಒಂದು ಪ್ರತಿಭಟನೆ ಸಹಕರಿಸಿದ ನಿಮ್ಗೆಲ್ರಿಗೂ ವಂದಿಸಿ ನಮ್ಮ ಮಾತು ಒಂದ್ ನಿಮಿಷ ಮನವಿ ಕೊಡ್ತೀನಿ.